ಯಾರೇ ಆಗಲಿ ಫೌಂಡೇಶನ್ ಕರೆಕ್ಟ್ ಆಗಿತ್ತು ಅಂದರೆ ಬೆಳೆಯೋ ರೀತಿ ಡಿಸಿಪ್ಲಿನ್ ಆಗೇ ಬೆಳೆಯುತ್ತೆ. ಸೊ ನಾನು ಹೇಳೋದು ಅಷ್ಟೇ, discipline is very important in life. ಯೋಗ ಆದರೆ, ಧ್ಯಾನ ಆದರೆ ಅದೆಲ್ಲ ಕಲಿಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ನನ್ನ ತಾಯಿ ಅವಾಗ ಹೇಳ್ಕೊಡ್ತಿದ್ದಿದ್ದು, ಈಗ ಅದನ್ನೇ ಪಾಲಿಸ್ಕೊಂಡು ನಾನು ಬಂದಿದ್ದೀನಿ. ದಯವಿಟ್ಟು ಮಕ್ಕಳಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಡಿಸಿಪ್ಲಿನ್ ನಿಮ್ಮ ಕೈಯಲ್ಲಿತ್ತು ಅಂದರೆ ಅದು ಯಾವತ್ತಿದ್ರೂ ಒಳ್ಳೆಯದೇ, ನಿಮ್ಮ ಲೈಫ್ ಲಾಂಗ್ ಫ್ಯೂಚರ್ಗೂ ಒಳ್ಳೆಯದೇ. ಯಾಕೆಂದರೆ ನಮ್ಮ ತಂದೆ ತಾಯಿ ಇವತ್ತು ಬೈತಾರೆ ಅಂತ ನೀವು ಹೇಳ್ಕೋಬೋದು, ಬಟ್ ಅದು ಯಾಕೆ ಬೈತಾರೆ ಅಂತ ನೀವು ತಿಳ್ಕೊಂಡ್ರೆ ಅದು ಈಸಿ ಮ್ಯಾಟ್ರು. ಯಾಕೆಂದರೆ ನಿಮ್ಮ ಒಳ್ಳೆತನಕ್ಕೆ ಹೇಳೋದು, ತಂದೆ ತಾಯಿ ಆಗಲಿ ಯಾರೇ ಆಗಲಿ ದೊಡ್ಡವರು ಹೇಳ್ತಾರೆ ಅಂದರೆ ಅದಕ್ಕೊಂದು ಅರ್ಥ ಇದೆ. ಅದನ್ನು ಯೋಚನೆ ಮಾಡಿ ಥಿಂಕ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ನೀವು ಅದನ್ನು ಫೌಂಡೇಶನ್ ಗಟ್ಟಿ ಮಾಡಿಕೊಂಡು ಮುಂದೆ ಫ್ಯೂಚರ್ ನೀವು ಥಿಂಕ್ ಮಾಡಿದ್ರೆ ಅದು ನಿಮಗೆ ಒಳ್ಳೆಯದು. ಸೊ ದಯವಿಟ್ಟು ಆಮೇಲೆ ತುಂಬ ಪೇಷನ್ಸ್ ಇರಬೇಕು ಲೈಫಲ್ಲಿ. ಏಕ್ದಮ್ ನಾವು ಜಂಪ್ ಮಾಡೋಕ್ಕಾಗಲ್ಲ, ಒಂದೊಂದೇ ಸ್ಟೆಪ್ ಮೇಲೆ ಹತ್ಕೊಂಡು ಪೇಷನ್ಸ್ ಆಗಿ ಹೋದರೆ ಅದು ನಿಮಗೆ ಒಳ್ಳೆಯದು. ತುಂಬ ಖುಷಿ ಆಯಿತು ಈ ಸ್ಕೂಲ್ಗೆ ಬಂದು. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಭಾಮಾ ಹರೀಶ್ ಅವ್ರು ಕರೆದ್ರು. ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಮತ್ತು ನನ್ನ ಬೋಧನೆ ನಿಮಗೆ ಅರ್ಥ ಆಗಿದೆಯೇನೋ ಗೊತ್ತಿಲ್ಲ, ಬಟ್ ನನ್ನ ತಂದೆ ತಾಯಿ ಹೇಳ್ಕೊಟ್ಟಿದ್ದು ನಾನು ನಿಮಗೆ ಹೇಳ್ಕೊಡ್ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ತಂದೆ ತಾಯಿನ ಮಾತು ಕೇಳಿ, ಗುರುಗಳ ಮಾತು ಕೇಳಿ, ಟೀಚರ್ ಮಾತು ಕೇಳಿ, ಅದು ನಿಮ್ಗೆ ಒಳ್ಳೆಯದು. Education is very important in life. ನಾವೆಲ್ಲ ಬಂದು ಸಿನಿಮಾ ಮಾಡಿ ಹೋಗ್ಬಿಡ್ತೀವಿ ಅಷ್ಟೇ, but education is life long. ಅದು ಯಾವತ್ತಿದ್ರೂ ಅನ್ನ ಕೊಡುತ್ತೆ. ಸೊ ದಯವಿಟ್ಟು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. Thank you so much.